ನಮಸ್ತೆ. ಈಗ ನಾವು ಎಲ್ಲಿದ್ದೀವಿ ಅಂತೇಳಿದರೆ ಚಾರ್ಮಾಡಿ ಘಾಟಲ್ಲಿದ್ದೀವಿ. ಆ ಮೂಡಿಗೆರೆ ಟು ಚಾರ್ಮಾಡಿ ಮಧ್ಯದಲ್ಲಿ ಅಲ್ಲಿ ಏನಾಗ್ಬಿಟ್ಟಿದೆ ಅಂತೇಳಿದರೆ, ಮಳೆ ಬಂದು ಗುಡ್ಡ ಕುಸ್ತಿದೆಯಲ್ಲ, ಆ ಜಾಗದಲ್ಲಿ ಏನಾಗ್ಬಿಟ್ಟಿದೆ ಅಂತೇಳಿದರೆ ಎರಡು ಬಂಡೆ ಜಸ್ಟು ಒಂದು ಸ್ವಲ್ಪ ಇದ್ರ ಮೇಲೆ ನಿಂತಿದೆ, ಮಣ್ಣಿನ ಮೇಲೆ ನಿಂತಿದೆ. ಈಗ ಗಾಡಿಗಳೆಲ್ಲ ಓಡಾಡ್ತಾ ಇದ್ದಾವೆ. ಅದು ಯಾವ ಟೈಮಲ್ಲಿ ಬೇಕಾದ್ರೂ ಆ ಬಂಡೆಗಳು ರೋಡಿಗೆ ಬಿದ್ದುಬಿಡ್ಬೋದು. ಈಗ ನೋಡ್ತಾ ಇದ್ದೀರಾ ನೋಡಿ, ಇದೇ ಬಂಡೆ ಇದು ಪೂರಾ. ಇದೇನಿದೆ ನಾಲ್ಕು ಕಲ್ಲಿದೆ, ಇಷ್ಟು ಜಸ್ಟ್ ಒಂದು ಸ್ವಲ್ಪ ಇದು ನಿಂತಿದೆ. ಮತ್ತೆ ತುಂಬ ಮಳೆ ಬಂದುಬಿಟ್ರೆ ಅದೆಲ್ಲ ರೋಡಿಗೆ ಬಿದ್ದುಬಿಡುತ್ತೆ. ಈಗ ನಾವು ಗೌರ್ಮೆಂಟ್ ಅಧಿಕಾರಿಗಳು ಮತ್ತು ನಾನು ಡಿ ಸಿ ಮೇಡಮ್ ಮಾತಾಡ್ತೀವಿ. ಒಂದು ಗಂಟೆ ರೋಡ್ ಬ್ಲಾಕ್ ಮಾಡಿಬಿಟ್ಟು ಇದನ್ನೇನಿದೆ ಇದನ್ನು ಜಸ್ಟು ರಿಮೂವ್ ಮಾಡಿಬಿಟ್ರೆ ದೊಡ್ಡ ಅನಾಹುತ ಆಗೋದನ್ನು ತಪ್ಪುತ್ತೆ. ಇದನ್ನು ನಾವೇ ಆ್ಯಕ್ಚುಲಿ ಏನಾದ್ರು ಲೇಬರು ಇದ್ರ ಮೇಲೆ ಏನಾದ್ರು ಮಾಡಿಬಿಟ್ಟು ಈ ಬಂಡೆ ಇದೆಯಲ್ಲ, ಈ ಬಂಡೆನ ಕೆಳಗೆ ಉಳಿಸ್ಬೇಕು. ಇಲ್ಲ ಅಂತೇಳಿದರೆ ನೈಟ್ ಟೈಮಲ್ಲಿ ಯಾವ್ದಾರ ವೆಹಿಕಲ್ಗಳು ಓಡಾಡ್ತಾ ಇರುತ್ತೆ, ಆ ಟೈಮಲ್ಲಿ ಬಿತ್ತು ಅಂತೇಳಿದರೆ ತುಂಬ ಕಷ್ಟ ಆಗುತ್ತೆ. ನೋಡಿ ಈ ಬಂಡೆ ನೋಡಿ, ಇದು ದೊಡ್ಡ ಬಂಡೆ. ಈ ರೋಡ್ ಇದೆ ನೋಡಿ, ಹಿಂಗೆ ಯಾರೋ ಬರ್ತಿರ್ತಾರೆ ಅಂತ ತಿಳ್ಕೊಳ್ಳಿ, ಇಲ್ಲಿ ಬಿದ್ದುಬಿಟ್ರೆ ಏನು, ಪಕ್ಕದಲ್ಲೇ ಪಾತಾಳ ಇರೋದು. ಹಾಗಾಗ್ಬಿಟ್ಟು ದಯವಿಟ್ಟು ಇದನ್ನು ಆದಷ್ಟು ಬೇಗ ಇದನ್ನು ರಿಮೂವ್ ಮಾಡೋಕ್ಕೆ ನಮ್ಮ ಡಿ ಸಿ ಮೇಡಮ್ ತಲೆ ಕೆಡಿಸ್ಕೋಬೇಕು. ಈಗ ನಮ್ಮ ಮೂಡಿಗೆರೆ ಕ್ಷೇತ್ರದ ನಯನಕ್ಕ ಎಮ್ ಎಲ್ ಎ ಅವರಿಗೆ ನಾವು ಮಾತಾಡ್ತೀವಿ. ದಯವಿಟ್ಟು ಇದನ್ನು ಒಂದು ಆದಷ್ಟು ಬೇಗ ಇದನ್ನು ರಿಮೂವ್ ಮಾಡಬೇಕು, ನಾವು ಕೇಳ್ಕೊತೀವಿ.